Hi guys, welcome back to my YouTube channel. ಎಲ್ರಿಗೂ ಗೊತ್ತಿರೋ ಹಾಗೆ ಮೈಸೂರು ದಸರಾ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವತ್ತು ನಾವು ಹೊರ್ಗಡೆ ವ್ಯೂಸ್ ಹೇಗಿದೆ, ಲೈಟಿಂಗ್ಸ್ ಅರೇಂಜ್ಮೆಂಟ್ ಹೇಗಿದೆ ಅಂತ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮಗು, ಮಗಳು, ಮಗ ಎಲ್ಲ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳಬಹುದು. ಆಮೇಲೆ ಏನಂದರೆ ಪ್ರತಿ ವರ್ಷ ನೋಡ್ತಾ ಇರ್ತೀವಿ. ಹಾಗಾಗಿ ಬಟ್ ಆದ್ರೂ ಆ ಒಂದು ಫ್ರೆಶ್ನೆಸ್ ಮತ್ತು ಆ ಒಂದು ಕ್ಯೂರಿಯಾಸಿಟಿ ಆಗಿರ್ಬೋದು, ಆ ನೋಡಬೇಕು ಅನ್ನೋದೊಂದು ಹಂಬಲ ಇದೆಯಲ್ಲ, ಅದು ಅಂತೂ ಬಿಟ್ಟು ಹೋಗೋದೇ ಇಲ್ಲ. ನಾನು ಇಲ್ಲೇ ಹುಟ್ಟಿ ಬೆಳೆದು ಚಿಕ್ಕವಳಿಂದ ನಾನು ನೋಡ್ತಾನೇ ಇದ್ದೀನಿ. ಆದರೂ ಮತ್ತೆ ಮತ್ತೆ ಹೋಗಬೇಕು, ದಸರಾ ನೋಡಬೇಕು ಅನ್ನೋ ಒಂದು ಅದು ಎಲ್ಲರಿಗೂ ಬಂದೇ ಬರುತ್ತೆ ಅನಿಸುತ್ತೆ. ನನಗಂತೂ ತುಂಬಾ ಇದೆ. ಕೆಲವರು ಹೇಳಬಹುದು, ಅಯ್ಯೋ ಹುಟ್ಟಿದಾಗಿಂದನೂ ನೋಡ್ತಾನೇ ಇದೀಯಾ, ಅಲ್ಲೇ ಇದೀಯಾ, ನೋಡ್ತಾ ಇದೀಯಾ, ಬೋರ್ ಆಗಲ್ವಾ ನಿನಗೆ ನೋಡಿದ್ದೇ ನೋಡೋಕ್ಕೆ ಅಂತ. But no way, no way ಅಂತ ಹೇಳ್ತೀವಿ. ಯಾಕಂದರೆ ನಾವು ಹುಟ್ಟಿರೋ ಬೆಳೆದಿರೋ ಅಂಥ ನಾಡು, ನಮ್ಮ ಜಾಗ, ನಮ್ಮ ಸಂಸ್ಕೃತಿಯನ್ನು ನಾವೇ ಎತ್ತಿ ಹಿಡೀಲಿಲ್ಲ, ನಾವೇ ಅದನ್ನು ಗೌರವಿಸಲಿಲ್ಲ, ಖುಷಿ ಪಡಲಿಲ್ಲ ಅಂತ ಅಂದಮೇಲೆ ಏನು ಮಾಡೋಕ್ಕೆ? ಆತ್ಮ ಆತ್ಮಾಭಿಮಾನ ಜಾಸ್ತಿ ಇರಬೇಕಂತೆ ಲೈಫಲ್ಲಿ. ಎಲ್ಲನೂ ಪಾಸಿಟಿವಾಗಿ ತಗೋಬೇಕು. ಆಗಲಿಲ್ಲ ಅಂದರೆ ಟ್ರೈ ಮಾಡಬೇಕು ಅಟ್ಲೀಸ್ಟು. ಹಾಗಾಗಿ ನಾವೇ ನಮ್ಮ ಸಂಸ್ಕೃತಿನ ಜನಗಳಿಗೆ ಹೆಮ್ಮೆಯಿಂದ ಹೇಳ್ಕೊಳ್ಳೋದ್ರಲ್ಲಿ ಬೇರೆ ಸ್ಟೇಟ್ಗಿರ್ಬೋದು ಏನು ಏನು ಪ್ರಾಬ್ಲಮ್? ನಾವೇ ಅದನ್ನು ಮರೆಮಾಚಿಕೊಂಡ್ರೆ, ನಮ್ಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ರೆ, ಅವರು ನಮಗಿಂತ ಕೀಳರಿಮೆಯಿಂದ ಈ ಬೇರೆ ಸ್ಟೇಟಿಂದ ಬಂದಿರೋರು ನಮಗಿಂತ ಕೀಳಾಗಿ ನೋಡೋಕ್ಕೆ ಶುರು ಮಾಡಿಬಿಡ್ತಾರೆ. ನಮ್ಮ ನಾಡು, ಸಂಸ್ಕೃತಿ, ಭಾಷೆನ ನಾವೇ ಹೊಗಳಬೇಕು, ನಾವೇ ಎತ್ತಿ ಇಡಬೇಕು, ಹಿಡಿಬೇಕು, ಮತ್ತು ನಾವು ಸ್ಟೇಬಲಾಗಿ ನಿಂತ್ಕೋಬೇಕು, ಕಾನ್ಫಿಡೆಂಟಾಗಿರಬೇಕು. ಹಾಗಾಗಿ ಈ ಕರ್ನಾಟಕದಲ್ಲಿ ಇರೋರಿಗೆಲ್ಲರಿಗೂ ಕನ್ನಡ ಲ್ಯಾಂಗ್ವೇಜ್, ಯಾರ್ಯಾರು ಕನ್ನಡಿಗರಿದ್ದಾರೆ, ಕನ್ನಡ ಲ್ಯಾಂಗ್ವೇಜ್ ಮಾತಾಡ್ತಾರೆ, ಅವ್ರು ಕೇಳೋದು ಏನಂತಂದರೆ ನಮ್ಮ ಕನ್ನಡನ ಗೌರವಿಸಿ, ಉಳಿಸಿ, ಬೆಳೆಸಿ ಅಂತ. ಯಾಕಂದರೆ ಎಲ್ಲ ಲ್ಯಾಂಗ್ವೇಜು ಮಾತಾಡೋಣ, ಕಲಿಯೋಣ, ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ಬೇರೆಯವ್ರ ಮುಂದೆ, ಬೇರೆ ಲ್ಯಾಂಗ್ವೇಜು ಸ್ಟೇಟವ್ರ ಮುಂದೆ ನಾವು ಯಾವತ್ತೂ ತಲೆ ಬಾಗಬಾರ್ದು ಗೈಸ್. ಆ್ಯಂಡ್ ಇದನ್ನು ನಾವು ನಮ್ಮ ಕನ್ನಡ ಭಾಷೆನೇ ಮಾತಾಡಬೇಕು. ನಮ್ಮ ಜಾಗದಲ್ಲಿ, ನಮ್ಮ ಮನೆಯಲ್ಲಿ ನಾವು ಯಾವ ಭಾಷೆ, ಮಾತೃಭಾಷೆ ಮಾತಾಡ್ತೀವಿ ಅದನ್ನು ಮಾತಾಡಬೇಕು. ಅಫ್ಕೋರ್ಸ್ ಅದನ್ನು ನಾಚಿಕೆ ಅಥವಾ ಇನ್ನೇನೋ ಹೇಳೋ ಅಂಥದ್ದು ಅವೆಲ್ಲ ಮಾಡೋಕ್ಕೆ ಹೋಗಬಾರ್ದು. ನಾವು ಯಾವುದೇ ಕಾರಣಕ್ಕೂ ಅಂಥ ತಪ್ಪು ಮಾಡಬಾರ್ದು. ಯಾಕಂದರೆ ನಮ್ಮ ತಾಯಿ ಇದ್ದಂಗೆ, ನಮ್ಮ ತಾಯಿನ ನಾವು ಬಿಟ್ಕೊಡೋಕ್ಕೆ ಸಾಧ್ಯನಾ? ನಮ್ಮ ತಾಯಿ ಹೆಸ್ರು ಇಲ್ಲದೆ ಬೇರೆ ತಾಯಿ ಹೆಸ್ರನ್ನ ನಾವು, ಬೇರೆಯವ್ರ ಹೆಸ್ರನ್ನ ನಾವು ಹೇಳ್ತೀವಾ?
ಹಾಗೆ ಅಲ್ವಾ ಕನ್ನಡಕ್ಕೂ ನಾವು ಗೌರವಿಸಬೇಕು. ನೋಡಿ, ನಾನು ದಸರಾ ಹಬ್ಬ ಬಗ್ಗೆ ಮಾತಾಡಬೇಕು, ಇದ್ದಕ್ಕಿದ್ದಂಗೆ ಕನ್ನಡ ಬಗ್ಗೆ ಟರ್ನ್. ಯಾಕಂದರೆ ಇತ್ತೀಚೆಗೆ ನಾನು ತುಂಬಾ ನೋಡ್ತಾ ಇದ್ದೀನಿ ಗೈಸ್, ಎಲ್ಲಿ ನೋಡಿದ್ರೂ ಕನ್ನಡಕ್ಕೆ ಗೌರವನೂ ಇಲ್ಲ, ಬೆಲೆನೂ ಇಲ್ಲ, ಆ ಥರ ಮಾಡ್ತಾ ಇದ್ದಾರೆ ಗೈಸ್. ಅದಕ್ಕೋಸ್ಕರ ನಾನು ಇವತ್ತು ಕನ್ನಡದ ಬಗ್ಗೆ ನಾನು ಒಂಥರ ನನಗೆ ಒಳಗಡೆಯಿಂದ ಕೋಪ ರೋಷ ಬಂದ್ಬಿಟ್ಟು ಬಂದ್ಬಿಡ್ತು. ಯಾಕಂದರೆ ಕನ್ನಡ ಅಭಿಮಾನ ತುಂಬಾ ಇದೆ. ನಾವು ಕನ್ನಡ ಭಾಷೆ ಬೆಳೆದಿರೋದು ಆ ಭಾಷೆಯಲ್ಲಿ ಹುಟ್ಟಿದ್ದೀವಿ, ಕರ್ನಾಟಕದಲ್ಲಿ, ಕನ್ನಡ ನಾಡಲ್ಲಿ ಹೆಮ್ಮೆಯಿಂದ ಹೇಳ್ಕೋಬೇಕು. ಬೇರೆ ಏನು ಹೇಳ್ತಾರೆ, ಬೇರೆ ಸ್ಟೇಟ್ ಜನಗಳಿಗೆ ನಾವು ಯಾವುದು ಕಮ್ಮಿ ಇಲ್ಲ ಅಂತ ಹೇಳಬೇಕು. ಯಾಕಂದರೆ ಅವರು ಹಾಗೆ ಬಿಟ್ಕೊಡ್ತಾರಾ? ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಗೈಸ್. ಅವ್ರು ಯಾವತ್ತಿದ್ರೂ ಸ್ಟ್ರಾಂಗಾಗಿ ಕಾನ್ಫಿಡೆಂಟಾಗಿರ್ತಾರೆ. ನಾವು ಈ ಕರ್ನಾಟಕದಲ್ಲಿ ಮಾತ್ರ ನಾನು ಅದನ್ನು ನೋಡಿದ್ದೀನಿ. ಯಾಕಂದರೆ ಜನ ಕನ್ನಡಿಗರೇ ಅವ್ರ ಅವ್ರ ಲ್ಯಾಂಗ್ವೇಜ್ ಮಾತಾಡಿಬಿಡ್ತಾರೆ ಸಡನ್ನಾಗಿ. ಅವ್ರ ಲ್ಯಾಂಗ್ವೇಜ್ ಅವ್ರು ಯಾವ ಭಾಷೇಲಿ ಮಾತಾಡ್ತಿರ್ತಾರೋ ಇವರು ಆ ಭಾಷೆ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ. ಅವ್ರಿಗೆ ಹೇಳ್ಬೇಕು ಕನ್ನಡದಲ್ಲಿ ಮಾತಾಡು ಅಂತ. ಈಗ ಅವ್ರ ಜಾಗಕ್ಕೆ ನಾವು ಹೋಗ್ಬಿಟ್ಟು ಈಗ ತಮಿಳ್ನಾಡು, ಆಂಧ್ರ, ಕೇರಳ ಹೋಗ್ಬಿಟ್ಟು ನಾವು ಕನ್ನಡ ಮಾತಾಡಿದಾಗ ಅವರು ಏನು ಹೇಳ್ತಾರೆ? ನಮ್ಮ ಜೊತೆ ಕನ್ನಡ ಮಾತಾಡ್ತಾರಾ? ಇಲ್ಲ ತಾನೇ. ನೀವು ಟ್ರೈ ಮಾಡಿ ಇಂಗ್ಲೀಷಲ್ಲಿ ಮಾತಾಡಿ, ಇಲ್ಲ ಅವ್ರ ಭಾಷೇಲಿ ಮಾತಾಡಿ ಅಂತಲೇ ಹೇಳೋದು. ಆದರೆ ಕರ್ನಾಟಕದಲ್ಲಿ ನಾನು ಹಾಗೆ ನೋಡಿಲ್ಲ, ಎಲ್ಲರೂ ತಲೆ ಬಗ್ಗಿಸ್ತಾರೆ. ಯಾವತ್ತೂ ಸ್ವಾಭಿಮಾನನ ಬಿಟ್ಕೊಡಬೇಡಿ. ಸ್ವಾಭಿಮಾನ ಯಾವತ್ತಿದ್ರೂ ದೊಡ್ಡದು. ಉಪವಾಸ ಸತ್ತರೂ ಸರಿ ಬೇರೆಯವ್ರ ಹತ್ರ ಸ್ವಾಭಿಮಾನ ಬಿಟ್ಟು ಭಿಕ್ಷೆ ಬೇಡಬಾರ್ದು, ಯಾವುದೇ ಆಗಿರಲಿ, ಭಾಷೆ ಆಗಿರಲಿ, ನಾಡು ನುಡಿ ಆಗಿರಲಿ. ಹಾಗಾಗಿ ನೋಡ್ತಾ ಇದ್ದೀರಲ್ಲ, ಲೈಟಿಂಗ್ಸ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಬಟ್ ಈ ಸಲ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಷ್ಟು ಅರೇಂಜ್ಮೆಂಟ್ಸು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಲಾಸ್ಟ್ ಇಯರು ಅದು ಪ್ರೀವಿಯಸ್ ಇಯರ್ಸ್ ಎಲ್ಲ ನೋಡ್ತಾ ಇದ್ದರೆ ನನಗೆ ಇದು ಸ್ವಲ್ಪ ಇದು ಮಾಡಿದ್ದಾರೆ ಅಂತ ಅನ್ನಿಸ್ತು. ಅಂದರೆ ಲೈಟಿಂಗ್ಸ್ ಅಷ್ಟು ಆ್ಯಾವ್ರೇಜ್ ಕಾಣಿಸ್ತು. ಯಾಕಂದರೆ ಸಿಟಿ ಸರೌಂಡಿಂಗ್ಸ್ ಮಾತ್ರ ಹೈಲೈಟ್ ಮಾಡಿದ್ದಾರೆ, ಬೇರೆ ಕಡೆ ಎಲ್ಲ ಡಲ್ಲಾಗಿದೆ. ಆ್ಯಂಡ್ ಲಾಸ್ಟ್ ಇಯರು ಮತ್ತು ಎಲ್ಲ ನೋಡಿದಾಗ ತುಂಬ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ ಮಾಡಿದರು ಲೈಟಿಂಗ್ಸಲ್ಲಿ, ತುಂಬಾ ಮಸ್ತ್ ಮಸ್ತ್ ಅಂತ ಅನ್ನಿಸ್ತಾ ಇತ್ತು. ಇದು ದೇವರಾಜ ಅರಸು ರೋಡು ನೋಡ್ತಾ ಇದ್ರಲ್ಲ, ನನಗಂತೂ ನಂಗೆ ತುಂಬಾ ಇಷ್ಟ ಇಲ್ಲಿ ಶಾಪಿಂಗ್ ಮಾಡೋಕ್ಕೆ. ಬಟ್ ಅಷ್ಟೇ ಎಕ್ಸ್ಪೆನ್ಸಿವ್ ಕೂಡ ಇಲ್ಲಿ ಶಾಪಿಂಗ್ ಮಾಡೋಂಥದ್ದು. ಆದರೆ ಬ್ಯೂಟಿಫುಲ್ ಆಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಇಲ್ಲಂತೂ ಎಸ್ಪೆಷಲಿ ನನಗೆ ಈ ಲೈಟಿಂಗ್ಸ್ ಅಂತೂ ತುಂಬ ತುಂಬಾ ಇಷ್ಟ ಆಯಿತು. ಯಾಕಂದರೆ ಎಷ್ಟು ಒಂಥರ ಚೆನ್ನಾಗಿದೆ, ಒಂಥರ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ, ಅಷ್ಟು ಬ್ರೈಟಾಗಿ ಶೈನಿಂಗ್ ಶೈನಿಂಗಾಗಿ ಚೆನ್ನಾಗಿದೆ, ತುಂಬ ಖುಷಿ ಖುಷಿ. ಬಟ್ ಇನ್ನೂ ಬೇರೆ ಬೇರೆ ಇವೆಂಟ್ಸ್ ಎಲ್ಲ ಇರುತ್ತೆ, ಎಲ್ಲ ನೋಡೋಕ್ಕೆ ಅಂದರೆ ಟೈಮೇ ಸಾಕಾಗೋದಿಲ್ಲ ಗೈಸ್. ಇನ್ನು ಈ ನೈನ್ ಡೇಸ್ ಆಗಿರ್ಬೋದು, ನೈನ್ ಡೇಸಲ್ಲಿ ಟೈಮೇ ಸಾಕಾಗೋದಿಲ್ಲ ನಮಗೆ, ಎಲ್ಲಿ ಹೋಗೋದು ಎಲ್ಲಿ ಬರೋದು ಅಂತ.
ಹಾಗಾಗಿ ಇದೆಲ್ಲ ನಾವು ಎಂಜಾಯ್ ಮಾಡ್ತಾ ಇರಬೇಕು, ನಾವು ಎಂಜಾಯ್ ಮಾಡಬೇಕು, ನಮ್ಮ ಮಕ್ಳಿಗೂ ಕರ್ಕೊಂಬಂದು ತೋರಿಸ್ಬೇಕು. ಈ ಬರೀ ಫೋನಲ್ಲೇ ನೋಡಿಕೊಂಡು ಟಿ ವಿಲಲ್ಲೇ ನೋಡ್ಕೊಂಡಿದ್ರೆ ಅವಕ್ಕೆ ಅರ್ಥ ಆಗಲ್ಲ. ನಾವು ಬಂದು ಇದ್ರ ಬಗ್ಗೆ ಎಲ್ಲ ನಾವು ನಿಂತು ಪೇರೆಂಟ್ಸ್ ವಿವರಣೆ ಕೊಟ್ಟಾಗ ಸಂಸ್ಕೃತಿ ಮತ್ತು ಇದೆಲ್ಲ ಆವಾಗಿನ ಕಾಲದಿಂದನೂ ರಾಜರ ಕಾಲದಿಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ಎಷ್ಟೋ ಹಳೇ ಕಾಲದ ಸಂಪ್ರದಾಯ ಇವೆಲ್ಲ. ಇವನ್ನೆಲ್ಲ ಮಕ್ಳಿಗೆ ತಿಳಿಸಿ ಹೇಳಬೇಕು. ಆವಾಗ ಅವ್ರಿಗೂ ಅದು ಮೈಂಡ್ಗೆ ಹೋಗುತ್ತೆ, ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ ಮತ್ತು ಅವ್ರಿಗೂ ಸ್ವಾಭಿಮಾನ ಗೌರವ ಹೆಚ್ಚಾಗತ್ತೆ ನಮ್ಮ ಒಂದು ಸಂಸ್ಕೃತಿ ಬಗ್ಗೆ. ಆಯಿತಾ? ಹಾಗೆ ನೋಡ್ತಾ ಇದ್ದೀರಲ್ಲ, ಇನ್ನೇ ಆರ್ ಸಿ ರೋಡಲ್ಲಿ ಸುತ್ತಾ ಇದ್ದೀವಿ. ನನಗೆ ಈ ರೋಡಲ್ಲಿ ಇದನ್ನು ಬಿಟ್ಟು ಹೋಗೋಕ್ಕೆ ಇಷ್ಟನೇ ಆಗ್ತಾ ಇರಲಿಲ್ಲ, ಇಲ್ಲೇ ಇರಬೇಕು ಅಂತ ಅನ್ನಿಸ್ತಾನೆ ಇತ್ತು. ಹಾಗಾಗಿ ಆಮೇಲೆ ಏನಾಯಿತು ಅಂದರೆ, ಸರಿ ಫೋಟೋಸ್ ತಗೊಳ್ಳೋಣ ಅಂತ ಹೋದರೆ ತುಂಬ ಕತ್ತಲೆ ಕತ್ತಲೆ ಥರ ಬರ್ತಾಯಿದೆ. ಆಯಿತಾ, ಚೆನ್ನಾಗೇ ಬರ್ತಾನೆ ಇಲ್ಲ. ಇದು ಬಂದು ಕೋರ್ಟ್ ರೋಡ್ ಇದು. ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಲಾಸ್ಟ್ ಇಯರು ತುಂಬಾ ಗ್ರ್ಯಾಂಡಾಗಿತ್ತು ನೋಡಿ. ಇಲ್ಲಿ ಅಲ್ಲೊಂದು ಇಲ್ಲೊಂದು ಲೈಟ್ ಸ್ವಲ್ಪ ಡಲ್ಲಾಗಿದೆ. ಇಲ್ಲಿ ನಮ್ಮ ಮಗಳು ಬಲೂನ್ಸ್ ಅಂತೂ ಸಖತ್ತು ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಎಲ್ಲ ಕಡೆ ಬರೀ ಬಲೂನ್ಸ್ ಬಲೂನ್ಸ್ಗಳೇ. ಅವು ಹಠ ಮಾಡೋಕ್ಕೆ ಶುರು ಮಾಡಿಬಿಡ್ತವೆ, ಕೊಡಿಸು ಕೊಡಿಸು ಅಂತ. ಕೊಡಿಸ್ಲೇಬೇಕಾಗುತ್ತೆ ಅವ್ರಿಗಂತೂ ಒಳ್ಳೆಯ ಬಿಸ್ನೆಸ್ ಗಾಯ್ಸ್. ನೋಡ್ತಾಯಿದ್ರೆ ಇದೆಲ್ಲ ಆಗೋಯ್ತು. ನಾವು ಆ ಕಡೆ ಆಗಲೇ ನಮ್ಮ ಮನೆ ಕಡೆ ಹೊರಟಿದ್ದೀವಿ. ಇದು ಯಾವ ರೋಡು ಅಂದರೆ ಕೋರ್ಟಿಂದ ಸ್ವಲ್ಪ ಮುಂದೆ ಬರೋಕ್ಕೆ ಸರಸ್ವತಿಪುರಂ ಹೋಗುವಂಥ ರೋಡ್ ಇದು. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು ಅರೇಂಜ್ಮೆಂಟ್ಸು. ನನಗಂತೂ ತುಂಬಾ ಅದು ಅರಸು ರೋಡು, ಬಟ್ ಇದು ಎರಡು ತುಂಬಾ ಹೈಲೈಟ್ ಆಗಿದೆ, ಚೆನ್ನಾಗಿದೆ. ಇದು ಇಷ್ಟ ಆಯಿತು. ಹಾಗಾಗಿ ಯಾರಂದರೆ ನಮ್ಮ ಮನೆಯವರೇ ಆಗಿರ್ಬೋದು, ಹೊರಗಡೆ ಆಗಿ ಅವರೇ ಆಗಿರ್ಬೋದು, ಹೇಳ್ತಾ ಇರ್ತಾರೆ, ಅಯ್ಯೋ ದಸರಾ ಹಬ್ಬ ಬರ್ತಾಯಿದೆ ಅಂದರೆ, ಅಯ್ಯೋ ಎಷ್ಟು ಸಲ ನೋಡ್ತೀಯ ಬಿಡು, ನೋಡಿದ್ದೇ ನೋಡಿಕೊಂಡು ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ನಂಗೆ ಇಷ್ಟ ಆಗೋದಿಲ್ಲ. ಬಟ್ ಯಾವತ್ತಿದ್ರೂ ಹೊಸ್ದಾಗಿ ಹೊಸತನವಾಗಿಯೇ ಪ್ರತಿ ವರ್ಷ ಕಾಣಿಸುತ್ತೆ ಆ ಹಬ್ಬ, ಈ ಹಬ್ಬ ಬಂದು. ಹಾಗಾಗಿ ನನಗೇನು ಹಳೇದಾಗೋಯ್ತು, ನೋಡಿದ್ದು ಬೋರಾಗೋಯಿತು, ಆ ಥರ ಯಾವತ್ತೂ ಅನಿಸಿಲ್ಲ ಗೈಸ್. ಬೇರೆ ಊರುಗಳಿಂದ ಅವ್ರಿಗೆಲ್ಲ ಜನಕ್ಕೆ ಹೇಗೆ ಅನಿಸುತ್ತೆ.